ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಈ ಕುಜಗ್ರಹ ಸಂಚಾರ ಅಂದರೆ ಕುಜ ಕೇತು ಸಂ ಅಂದರೆ ಇವರಿಬ್ಬರ ಇದು ಈ ಜುಲೈ ಇಪ್ಪತ್ತೆಂಟರಿಂದ ಸೆಪ್ಟೆಂಬರ್ ಹದಿಮೂರರವರೆಗೆ ನಲವತ್ತೆಂಟು ದಿನಗಳ ಕಾಲ ಈ ಕುಜಗ್ರಹ ಶತ್ರು ರಾಶಿಯಾಗಿರುವಂತಹ ಕನ್ಯಾ ರಾಶಿಯಲ್ಲಿ ಪ್ರವೇಶ ಮಾಡ್ತಾ ಇದೆ. ಕುಜಗ್ರಹದ ಅನುಕೂಲವಾಗಿರುವಂತಹ ಸ್ಥಾನ ಅಥವಾ ಇವರು ಕೆಲವೊಂದು ಪ್ರತಿಕೂಲ ಅನುಕೂಲ ಫಲಗಳನ್ನು ನೀಡ್ತಾ ಇರ್ತಾರೆ ದ್ವಾದಶ ರಾಶಿಗಳ ಮೇಲೆ. ಕುಜಗ್ರಹ ಅಂದ್ರೇ ಮುಖ್ಯವಾಗಿ ಒಂದು ಯುದ್ಧಕ್ಕೆ, ಒಂದು ಘರ್ಷಣೆಗೆ, ಒಂದು ಹೋ ಸೊ ಆದ್ದರಿಂದ ಕುಜಗ್ರಹದ ಸಂಚಾರದಿಂದ ಈ ಕುಜ ಅವರಿರುವಂತಹ ಸ್ಥಾನ ಮತ್ತು ಅವರಿರುವಂತಹ ರಾಶಿಯಲ್ಲಿ ಅವರಿರುವಂತಹ ಒಂದು ಪ್ಲೇಸಿಂದ ಭಾವಫಲಗಳನ್ನು ನೀಡ್ತಾ ಇರ್ತಾರೆ. ಮುಖ್ಯವಾಗಿ ಈ ಕುಜಗ್ರಹ ಮುಖ್ಯವಾಗಿ ವಕ್ರಗಮನದಿಂದ, ವಕ್ರ ಸಂಚಾರದಿಂದ ಮತ್ತು ವಕ್ರದೃಷ್ಟಿಯಿಂದ ಕೆಲವು ರಾಶಿಗಳನ್ನು ನೋಡ್ತಾ ಇರುತ್ತೆ. ಅಂತಹ ರಾಶಿಗಳಲ್ಲಿ ಮುಖ್ಯವಾಗಿ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಈಗ ನಾವು ನೋಡ್ತಾ ಇದ್ದೇವೆ, ಈಗ ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ಮದುವೆ, ವಿವಾಹ ಅನ್ನೋದು ಒಂದು ಮುಖ್ಯವಾಗಿರುವಂತಹ ಒಂದು ವಿಷಯ ಅಂತಲೇ ಹೇಳ್ಬೋದು. ಅವರ ಜೀವನವನ್ನು ಮತ್ತೊಂದು ಹಂತಕ್ಕೆ ತಗೊಂಡೋಗಿ ತಗೊಂಡೋಗುವಂತಹ, ಮತ್ತಷ್ಟು ಜವಾಬ್ದಾರಿಗಳನ್ನು ಹೆಚ್ಚು ಮಾಡುವಂತಹ, ತಮಗೋಸ್ಕರ ಜೀವನ ಪರ್ಯಂತವೂ ಒಬ್ಬರ ಜೋಡಿ ನಮಗೋಸ್ಕರ ನಾವು ಕಾಯ್ತಾ ಇರ್ತಾರೆ ಮನೆಯಲ್ಲಿ ಅಂತ ತಿಳಿಸುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಸಾಂಗತ್ಯ ನಮ್ಮ ಹಿರಿಯರಿಂದ, ಅಂದರೆ ತುಂಬ ದಿನಗಳಿಂದ ಈ ವಿವಾಹ ಸಂಪ್ರದಾಯಕ್ಕೆ, ವಿವಾಹ ಅನ್ನುವಂತಹ ಆಚಾರಕ್ಕೆ ಒಂದು ವಿಶೇಷವಾಗಿರುವಂತಹ ಸ್ಥಾನ ಇದೆ. ಆದರೆ ಈ ಆಧುನಿಕ ಕಾಲದಲ್ಲಿ ಬರ್ತಾ ಇರುವಂತಹ ಈ ಬದಲಾವಣೆಗಳು, ಇವರ ಆಯ್ಕೆಗಳು, ಇವರ ಅಭ್ಯಾಸಗಳು, ಹವ್ಯಾಸಗಳು ನೋಡಿದರೆ ನಮ್ಮ ವಿವಾಹ ಕಂಪ್ಲೀಟ್ ಸಿಸ್ಟಮ್ ಎಲ್ಲಿ ಹೋಗ್ತಾ ಇದೆಯೋ ಅಂತ ಒಂದೊಂದು ಸಾರಿ ಆಶ್ಚರ್ಯ. ಮತ್ತು ಮುಂದಿನ ಪೀಳಿಗೆಗೆ ಈ ವಿವಾಹ ರಿಲ್ ಬಂಧ ಅನ್ನೋದು ಯಾವ ರೀತಿಯಲ್ಲಿ ಮಾದರಿಯಾಗುತ್ತೆ ಅನ್ನುವುದು ಕೆಲವೊಂದು ವಿಷಯಗಳಲ್ಲಿ ಈಗ ನಮಗೆ ಚಿಂತಾಜನಕವಾಗಿರುತ್ತದೆ. ಏಕೆಂದರೆ ಈಗ ನೋಡ್ತಾ ಇದ್ದೇವೆ, ಎಷ್ಟೋ ವಿವಾಹಗಳಲ್ಲಿ ಈ ಈ ವಿವಾಹ ಅನ್ಯೋನ್ಯತೆ ಅಥವಾ ಕೆಲವೊಂದು ವಿಷಯಗಳಿಂದ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರಬಹುದು, ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ ವಿಶ್ವಾಸ ಇಲ್ಲದೇ ಇರಬಹುದು, ಅಥವಾ ಕೆಲವೊಂದು ವಿಷಯಗಳಲ್ಲಿ ಇಗೋ ಕ್ಲ್ಯಾಶಸ್ ಆಗಿರಬಹುದು, ಈಗ ನಡೀತಾ ಇರುವಂತಹ ದುರಂತಗಳು ಒಂದೊಂದು ದುರಂತ ಕಂಡರೆ ಕ ಈಗ ಕಟ್ಕೊ ಈ ಪತಿಗೋಸ್ಕರ ತನ್ನ ಗಂಡನಿಗೋಸ್ಕರ ಯಮಧರ್ಮರಾಯನ ಜೊತೆನೇ ಹೋರಾಡಿ ಗೆಲ್ಲಿರುವಂತಹ ಸಾವಿತ್ರಿ ಹುಟ್ಟಿರುವಂತಹ ನಮ್ಮ ಈ ಪ್ರಪಂಚ ಈ ಜಗತ್ತಿನಲ್ಲಿ ಈಗ ವಿವಾಹ ಆಗಿರುವಂತಹ ಕೆಲವೇ ದಿನಗಳಿಗೆ ಅವರು ಪನ್ ಕುತಂತ್ರದಿಂದ ಪನ್ನಾಗಗಳಿಂದ ಈ ಪತಿರಾಯನನ್ನೇ ಕೊಲ್ಲೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇಲ್ಲ. ಇಂತಹ ಸಂದರ್ಭಗಳಲ್ಲಿ ವಿವಾಹ ವ್ಯವಸ್ಥೆ, ಈ ವಿವಾಹ ಪದ್ಧತಿಗಳು, ಆಚಾರಗಳು, ಸಂಪ್ರದಾಯಗಳು ನಾವು ನಿಜವಾಗ್ಲೂ ಪಾಲಿಸ್ತಾ ಇದ್ದೀವ ಅನ್ನುವಂತಹ ಒಂದು ಡೌಟ್ ಬರುತ್ತೆ. ಅದಕ್ಕೆ ನಾವು ವಿವಾಹ ಮಾಡುವುದಕ್ಕೂ ಮುಂಚೆ ಕಂಪ್ಲೀಟಾಗಿ ವಧುವರರ ಗುಣ ಸಮ್ಮೇಳನ ಮಾಡುವುದು ಖಂಡಿತವಾಗಿಯೂ ಇರಬೇಕಾಗಿರುತ್ತೆ. ಈಗ ಪ್ರೀತಿ ಪ್ರೇಮ ವ್ಯವಹಾರಗಳಂತ ಹೇಳಿಬಿಟ್ಟು ಅವರು ಆಯ್ಕೆ ಮಾಡಿಕೊಂಡಿರುವಂತಹ ಎಲ್ಲರನ್ನೂ ಈ ಪ್ರಪಂಚವನ್ನೇ ಎದುರಿಸಿ ಒಂದಾಗಿರುವಂತಹ ಎಲ್ಲರೂ ಅಲ್ಲ, ಕೆಲವಷ್ಟು ಜೋಡಿಗಳು ಈ ಕೆಲವೊಂದು ದಿನಗಳಲ್ಲೇ ಕೋರ್ಟ್ ಮೆಟ್ಟಲೇರುತ್ತಿದ್ದಾರೆ. ಅದಕ್ಕೆ ಕಾರಣ ಅದು ಆಕರ್ಷಣೆಯ ಅಥವಾ ವಿವಾಹದ ವ್ಯವ ಈ ಸಂಬಂಧಗಳ ಮೇಲೆ ಅವರಿಗೆ ನಂಬಿಕೆ ವಿಶ್ವಾಸ ಇಲ್ಲದ ಅಂತೂ ನಮಗೆ ಅರ್ಥ ಆಗ್ತಾ ಇಲ್ಲ. ಓಕೆ, ಇದು ಇದು ಇಲ್ಲಿವರೆಗೂ ಓಕೆ. ಆದರೆ ಈ ವಿವಾಹ ಮಾಡಿಕೊಂಡಿರುವಂತಹ ಜೋಡಿಗಳು ಮತ್ತು ಹೊಸ ಅಂದರೆ ಮಕ್ಕಳನ್ನು ಈ ಭೂಮಿಗೆ ತಂದು ಆ ಮಕ್ಕಳಿಗೆ ನಿತ್ಯವೂ ಕೂಡ ಇವರ ವಾದ ವಿವಾದಗಳಿಂದ, ಮನಸ್ಪರ್ಧೆಗಳಿಂದ, ಈ ಮೊಂಡುತನದಿಂದ, ಕಠಿಣವಾಗಿರುವಂತಹ ಮನಸ್ಸುಗಳಿಂದ ಅವರಿಗೆ ಎಷ್ಟು ನೋವು ಉಂಟು ಮಾಡ್ತಾ ಇದೆ ಈ ಈಗಿನ ಕೆಲವೊಂದು ಜೋಡಿಗಳು ಈ ವಿವಾಹ ವ್ಯವಸ್ಥೆ, ಈ ವಿವಾಹ ಪದ್ಧತಿಗೆ ಅವರು ಕೊಡ್ತಾ ಇರುವಂತಹ ರೆಸ್ಪೆಕ್ಟ್. ಅಂತಹ ವಿವಾಹ ವ್ಯವಸ್ಥೆಗೆ, ವಿವಾಹದಲ್ಲಿ ಅನ್ಯೋನ್ಯತೆಗೆ ಕಾರಣವಾಗಿರುವಂತಹ ಕುಜಮಹಾಶಯ ಕೆಲವೊಂದು ರಾಶಿಗಳಲ್ಲಿ ಹುಷಾರ್. ನೀವು ಈ ಸಂದರ್ಭದಲ್ಲಿ ನಿಮ್ಮ ರಾ ಈ ರಾಶಿಯಲ್ಲಿ ಹುಟ್ಟಿರುವಂತಹ ಈ ದಂಪತಿಗಳಿಗೆ ಅಥವಾ ಅಂದರೆ ಹೆಣ್ಣು ಆಗಿದ್ದರೆ ಅವರ ಗಂಡನ ಜೊತೆಗೆ, ಪುರುಷ ಆಗಿದ್ದರೆ ಅವರ ಹೆಂಡತಿಯ ಜೊತೆಗೆ ಕೆಲವೊಂದು ವಿಷ ಸಮಯಗಳಲ್ಲಿ ನೀವು ಈ ಕೆಲವು ತಾಳ್ಮೆಯಿಂದ ಇರಿ. ಅಥವಾ ಈ ಸಣ್ಣ ಪುಟ್ಟ ಸಮಸ್ಯೆಗಳೇ ಇದು ಏನಾಗುತ್ತೆ, ಈಗೋ ಪ್ರಾಬ್ಲಮಿಂದ ಅಥವಾ ಅಹಂಕಾರದಿಂದ ಜಾಸ್ತಿ ರೂಪದಲ್ಲಿ ಅತಿ ಬೇಗ ಮೆಟ್ಟಲೇರುವುದು ಅಥವಾ ಇತರ ಬೇರೆ ಕಾರಣಗಳಿಂದ ಅನಾಹುತ ಅನಾಹುತಕ್ಕೆ ದಾರಿ ಮಾಡಿಕೊಡ್ತಾ ಇದೆ. ಸೊ ಆದ್ದರಿಂದ ಈ ಕುಜ ಮಹಾಶಯನ ಸಂಚಾರ ಅನ್ನುವುದು ಕೆಲವೊಂದು ನಾಲ್ಕು ರಾಶಿಗಳಿಗೆ ಈ ನಲವತ್ತೆಂಟು ದಿನಗಳ ಕಾಲ ಈ ಅವರ ಸಂ ಸಂಸಾರ ವೈವಾಹಿಕ ಜೀವನದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಪ್ರೀತಿ ಪ್ರೇಮ ಅನುರಾಗದಿಂದ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಿ. ದಯವಿಟ್ಟು ಆರ್ಗ್ಯುಮೆಂಟ್ಸ್ ಬೇಡ, ವಾದ ವಿವಾದಗಳ ಕಡೆಗೆ ಹೋಗಲೇಬೇಡಿ ಅಂತ ಹೇಳ್ತಾ ಇದ್ದೇವೆ, ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದರಲ್ಲಿ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಕೆಲವೊಂದು ಈ ಕುಜಗ್ರಹದ ಸಂಚಾರ ಬದಲಾವಣೆಯಿಂದ ಮುಖ್ಯವಾಗಿ ಈ ಈ ವಿಶೇಷವಾಗಿರುವಂತಹ ಧೈರ್ಯವನ್ನು, ಹೋರಾಟ ಮಾಡೋದಕ್ಕೆ ಬೇಕಾಗಿರುವಂತಹ ಶಕ್ತಿಯನ್ನು ಕೊಡುವಂತಹ, ಪ್ರತಿನಿಧಿಸುವಂತಹ ಗ್ರಹ ಕುಜ, ಮಂಗಳ, ಅಂಗಾರಕ ಆಗಿರುತ್ತಾರೆ. ಈಗ ರಾಶಿಗಳ ಮೇಲೆ ಅವರ ವಕ್ರದೃಷ್ಟಿ ಅಥವಾ ಕೆಟ್ಟ ದೃಷ್ಟಿ ಬಿದ್ದಾಗ ಆ ರಾಶಿಗಳು ತಾವೇ ಶ್ರೇಷ್ಠವೆಂದು, ಅಂದರೆ ತಮಗೆ ತಾವೇ ಗ್ರೇಟಾಗಿ ಸೆಲ್ಫ್ ಲವ್, ಪ್ರೈಡ್ ಅಂತ ಹೇಳ್ತಾರಲ್ವ, ಸ್ವಲ್ಪ ಇಗೋ ಪ್ರಾಬ್ಲಮ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಅಂದರೆ ಯಾವ ರೀತಿ ನಾನು ಮಾಡಿದ್ದೇ ಸರಿ, ನಾನು ಹೇಳಿದ್ದೇ ಸರಿ, ಅವರೇ ತಪ್ಪು, ಅವರು ಎಷ್ಟೇ ತಪ್ಪು ಮಾತಾಡಿದ್ರೂ, ಎಷ್ಟೇ ವಿಷಯಗಳಲ್ಲಿ ಅದು ಅರಿವು ಮಾಡೋದಕ್ಕೆ ಹೇಳುವ ಪ್ರಯತ್ನ ಮಾಡುವಂತಹ ವ್ಯಕ್ತಿಗಳೇ ತಪ್ಪಾಗಿ ಕಾಣಿಸ್ತಾರೆ ವಿನಃ ಇವರಿಗೆ ತಾವು ತಮ್ಮಲ್ಲಿ ತಪ್ಪಿದೆ ಅನ್ನುವಂತಹ ವಿಷಯಗಳು ಗೊತ್ತಾಗುವುದಿಲ್ಲ. ಆದ್ದರಿಂದ ಈ ಸೆಲ್ಫ್ ರಿಯಲೈಸೇಷನ್ ಅನ್ನೋದು ಮುಖ್ಯವಾಗಿರುತ್ತೆ. ಈ ದಾಂಪತ್ಯ ಜೀವನಗಳಲ್ಲಿ ಸುಖವಾಗಿರಬೇಕು ಅನ್ನೋದೇ ನಮ್ಮ ಒಂದು ಮಹತ್ವದ ಕಾಂಕ್ಷೆ ಆಗಿರೋದ್ರಿಂದ ಈ ರಾ ಹೇಳ್ತಾ ಇರುವಂತಹ ಈ ರಾಶಿಯ ದಂಪತಿಗಳು ಈ ಅವಧಿಯಲ್ಲಿ ಸ್ವಲ್ಪ ತಾಳ್ಮೆಯಿಂದ, ಸ್ವಲ್ಪ ಪ್ರೀತಿಯಿಂದ, ಸ್ವಲ್ಪ ಮೌನದಿಂದ ಒಬ್ರನ್ನೊಬ್ಬ ಒಬ್ಬರ ವ್ಯಕ್ತಿತ್ವಕ್ಕೆ ಒಬ್ಬರು ರೆಸ್ಪೆಕ್ಟ್ ಕೊಡುತ್ತಾ, ಗೌರವವನ್ನು ನೀಡುತ್ತಾ ನೀವು ಈ ಅವಧಿಯಲ್ಲಿ ಸ್ವಲ್ಪ ಅನುರಾಗದಿಂದ ಬೆಳೀರಿ ಅಂತ ಹೇಳ್ತಾ, ಇದು ಮುಖ್ಯವಾಗಿ ವೃಷಭ ರಾಶಿಯಲ್ಲಿ ಹುಟ್ಟಿರುವಂತಹ ಜಾತಕರಿಗೆ ಮುಖ್ಯವಾಗಿ ಪಂಚಮ ಸ್ಥಾನದಲ್ಲಿ ಕುಜ ಸಂಚಾರ ಅನ್ನೋದು ಇದು ಅಷ್ಟು ಒಳ್ಳೆಯ ಸೂಚನೆ ಅಲ್ಲ. ಯಾಕಂದರೆ ಕುಜರ ಕುಜ ಮಹಾಶಯನ ವಕ್ರದೃಷ್ಟಿ ಈ ವೃಷಭ ರಾಶಿಯವರ ಮೇಲೆ, ವೃಷಭ ರಾಶಿಯಲ್ಲಿ ಹುಟ್ಟಿರುವಂತಹ ದಂಪತಿಗಳು ಆಗಿರಬಹುದು, ಅದು ಸ್ತ್ರೀಯರಾಗಿರಬಹುದು, ಪುರುಷರಾಗಿರಬಹುದು, ಈ ವೈವಾಹಿಕ ಜೀವನದಲ್ಲಿ ಈ ನಲವತ್ತೆಂಟು ದಿನಗಳ ಕಾಲದಲ್ಲಿ ಇವರು ಸಂತೋಷಕ್ಕೆ ಅನ್ನ ಏನಂತಾರೆ, ಒಬ್ಬರ ಮೇಲೆ ಒಬ್ಬರು ಒಂದು ಮೇಲುಗೈ ಸಾಧಿಸೋಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಪ್ರತಿಯೊಂದು ವಿಷಯಕ್ಕೂ ಕೂಡ ವಾದ ವಿವಾದಕ್ಕೆ ಇಳಿದಿರ್ತಾರೆ. ತಮ್ಮದೇ ಹೇಳುವುದೇ ನಿಜ, ನಾವು ನೋಡಿದ್ದೇ ನಿಜ, ಅದು ಸಂಶಯವಾಗಿರಬಹುದು, ಅನುಮಾನವಾಗಿರಬಹುದು, ಅಥವಾ ನಂಬಿಕೆ ಇಲ್ದಿರೇ ಇಲ್ಲದೇ ಇರದ ಆಗಿರಬಹುದು. ವಿನಾಕಾರಣ ಸಣ್ಣ ಪುಟ್ಟ ವಿಷಯಕ್ಕೆ, ಅಡಿಗೆ ವಿಷಯದಲ್ಲಿ ಜಗಳ, ಮಕ್ಕಳ ವಿಷಯದಲ್ಲಿ ಜಗಳ, ಕೆಲವೊಂದು ಅವರು ಇಟ್ಟಿರುವಂತಹ ವಸ್ತುಗಳು ಮತ್ತೆ ಎಲ್ಲಿ ಕಾಣಿಸ್ದ ಯಾ ಅದು ಎಲ್ಲೋ ಮರೆತು ಹೋದ್ರೂ ಅದಕ್ಕೋಸ್ಕರ ಒಂದು ಜಗಳವನ್ನು ಹುಡುಕುತ್ತಾ ಇರ್ತಾರೆ. ಅದು ಏಕೆಂದರೆ ವೃಷಭ ರಾಶಿಯಲ್ಲಿ ಈ ಸಂದರ್ಭದಲ್ಲಿ ಏನಾದರೂ ನೀವು ಜಗಳಗಳು ಅಥವಾ ವಾದ ವಿವಾದಗಳು ಆರಂಭವಾದರೆ ಅದು ಮುಖ್ಯವಾಗಿ ದಿನಗಳು ಆಗಬಹುದು, ತಿಂಗಳುಗಳು ಆಗಬಹುದು. ಈ ಜೊತೆಗೆ ಇರುವಂತಹ ವ್ಯಕ್ತಿಯನ್ನು ದೂರ ದೂರ ಮಾಡಿಕೊಳ್ಳೋದಕ್ಕೆ ಇದೊಂದು ಪ್ರಧಾನವಾಗಿರುವಂತಹ ಕಾರಣವಾಗ್ತಾ ಇದೆ. ಸೊ ದಯವಿಟ್ಟು ಏಮಾರಬೇಡಿ. ದಯವಿಟ್ಟು ಕೆಲವೊಂದು ಕ್ಷಣ, ಒಂದು ಕ್ಷಣ, ಒಂದು ನಿಮಿಷ ನೀವು ಮಾಡಿರುವಂತಹ, ನೀವು ತಗೊಳ್ಳುವಂತಹ ನಿರ್ಧಾರ ಕರೆಕ್ಟಾ ತಪ್ಪ, ಮಾತಾಡುವಂತಹ ಪ್ರತಿ ಮಾತು ಸರಿಯಾ ತಪ್ಪ ಅಂತ ಒಂದು ಸಾರಿ ಸೆಲ್ಫ್ ರಿಯಲೈಸೇಷನ್ ಮಾಡಿಕೊಳ್ಳೋದು ಮಾಡ್ಕೋಬೇಕಾಗಿರುತ್ತೆ. ಆದ್ದರಿಂದ ಇನ್ ಕೇಸ್ ಅವರು ನಿಮ್ಮ ಜೀವನ ಪರ್ಯಂತವೂ ನಿಮಗೆ ಜೊತೆ ಜೊತೆಯಾಗಿ ನಿಮ್ಮೊಂದಿಗೆ ಇರುವಂತಹ ವ್ಯಕ್ತಿಯಾಗಿರೋದ್ರಿಂದ ಅವರು ಮಾಡಿರುವಂತಹ ಕೆಲವೊಂದು ತಪ್ಪುಗಳನ್ನು ಕ್ಷಮಿಸಿ, ಅಥವಾ ನಿಮ್ಮದೇ ತಪ್ಪಿದ್ದರೂ ನೀವು ಅವರಿಗೆ ಕ್ಷಮೆ ಕೇಳಿ ನಿಮ್ಮ ದಾಂಪತ್ಯ ಜೀವನವನ್ನು ಸುಖಮಯ ಮಾಡಿಕೊಳ್ಳಿ. ಆದ್ದರಿಂದ ಈ ಸಂದರ್ಭದಲ್ಲಿ ಸ್ವಲ್ಪ ಡಿಫೆಂಡಿಂಗ್ ನೇಚರ್ ಅನ್ನೋದು ಜಾಸ್ತಿ ಇರುತ್ತೆ. ಯಾವುದೇ ವಿಷಯಕ್ಕೂ ಕೂಡ ತಪ್ಪು ಒಪ್ಪಿಕೊಳ್ಳದೆ ಈಗೋಗಿ ಹೋಗ್ಬಿಟ್ಟು ಕ್ಲಾಶಸ್ ಆಗಿಬಿಟ್ಟು ಬೇರೆಯವರ ಇನ್ವಾಲ್ವ್ಮೆಂಟ್ ತಂದು ಈ ಸಂದರ್ಭದಲ್ಲಿ ಸಣ್ಣ ವಿಷಯವನ್ನು ದೊಡ್ಡದಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತಾ, ಇನ್ನು ಎರಡನೆಯ ರಾಶಿ ಮುಖ್ಯವಾಗಿ ವೃಶ್ಚಿಕ ರಾಶಿಯಾಗಿರುತ್ತೆ. ವೃಶ್ಚಿಕ ರಾಶಿಯವರಿಗೆ ದಶಮ ಸ್ಥಾನದಲ್ಲಿ ಕುಜ ಸಂಚಾರ. ದಶಮ ಅಂದರೆ ಕರ್ಮಸ್ಥಾನ, ಉದ್ಯೋಗ ಸ್ಥಾನ ಆಗಿರೋದ್ರಿಂದ ಈ ಸಂದರ್ಭದಲ್ಲಿ ಇವರಿಗೆ ಕೆಲವೊಂದು ವೃತ್ತಿ ಉದ್ಯೋಗಗಳಲ್ಲಿ ಬರುವಂತಹ ಸಮಸ್ಯೆಗಳಾಗಿರ್ಬೋದು, ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಆದಾಯಕ್ಕೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳಾಗಿರ್ಬೋದು. ಇಂತಹ ಸಮಸ್ಯೆಗಳನ್ನು ಮನೆಯಲ್ಲಿ ತಗೊಂಡು ಬಂದು ಆ ಫ್ರಸ್ಟ್ರೇಷನ್ನ, ಆ ಕೆಲವೊಂದು ನಿರಾಶೆಗಳನ್ನು ಮನೆಯಲ್ಲಿರುವಂತಹ ಸಂಗಾತಿಯ ಮೇಲೆ ತೋರಿಸುವುದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಯಾಕಂದರೆ ಈ ಕುಜನ ವಕ್ರದೃಷ್ಟಿ ಅನ್ನೋದು ವೃಶ್ಚಿಕ ರಾಶಿ ಮೇಲೆ ಬೀಳುವುದು. ಯಾಕಂದರೆ ವೃಶ್ಚಿಕ ರಾಶಿ ಅಧಿಪತಿ ರಾಶ್ಯಾಧಿಪತಿ ಕುಜ ಆಗಿರೋದ್ರಿಂದ ಇದು ದಾಂಪತ್ಯ ಜೀವನದಲ್ಲಿ ಮುಖ್ಯವಾಗಿ ನೀವು ಅರ್ಲಿ ಡೇಸ್, ನಿಮ್ಮ ಮ್ಯಾರೇಜ್ ಆದಮೇಲೆ ಕೆಲವೊಂದು ವರ್ಷಗಳ ಕಾಲದಲ್ಲೇ ನೋಡಿರ್ತೀರ, ಎಷ್ಟೋ ಸಂಕಷ್ಟಗಳನ್ನು ಸಂಕಟಗಳನ್ನು ದಾರಿ ಮೀ ಅದನ್ನು ಮೀರಿ ಅದನ್ನು ದಾಟಿಕೊಂಡು ಈಗ ನೀವು ಒಳ್ಳೆಯ ಹಂತಕ್ಕೆ ಬಂದಿರ್ತೀರ. ಸೊ ಈ ಸಂದರ್ಭದಲ್ಲಿಯೂ ನೀವು ನಿಮ್ಮ ತಾಳ್ಮೆಯನ್ನು ಮತ್ತು ಮಾತಿನ ಬಗ್ಗೆ ಗಮನವನ್ನು ಇಟ್ಕೋಬೇಕಾಗಿರುತ್ತೆ. ಇದು ಜಗಳ ಆಡ್ತಾ ಇದ್ದೀವ ಅಂದರೆ ಮಾತು ಮಾತು ಆಡ್ತಾ, ಅಂದರೆ ತಮಾಷೆಗೆ ಮಾತು ಮಾತು ಆಡ್ತಾ, ಇದು ನಾವು ಆಡ್ತಾ ಇರೋದು ಜಗಳ ಅನ್ನೋದೇ ಅರಿವಾಗೋದಿಲ್ಲ ವೃಶ್ಚಿಕ ರಾಶಿಯವರಿಗೆ. ಯಾಕಂದರೆ ಅವರ ಸ್ವಭಾವವೇ ಅವರ ಮಾತಿನಿಂದನೇ ಸಮಸ್ಯೆಗಳು ಬರ್ತಾ ಇರುತ್ತೆ. ಅವರ ತು ವೃಶ್ಚಿಕ ರಾಶಿಯ ಗುರುತೇನಪ್ಪ ಚೇಳು. ಅಂದರೆ ಅವರು ಮಾಡುವಂತಹ ಪ್ರತಿ ಮಾತು ಕೂಡ ಈ ಚೇಳು ಕು ಅಂದರೆ ಈ ಚುಚ್ಚಿರುವಂತಹ ಈ ಆ ಪೇಯ್ನ್ ಏನಿರುತ್ತೋ ಆ ರೀತಿ ಒಂದು ನೋವನ್ನು ಉಂಟಾಗ್ತಾ ಇರುತ್ತೆ. ಬಟ್ ವೃಶ್ಚಿಕ ರಾಶಿಯವರಿಗೆ ಅದು ಗೊತ್ತಾಗಲ್ಲ. ಈ ರೀತಿ ಈ ರೀತಿ ಆಕ್ಟ್ ಮಾಡಿದ್ದೀನ ನಾವು ಅನ್ನುವಂತಹ ಒಂದು ಅರಿವು ಅನ್ನೋದು ಅವರಿಗೆ ಇರುವುದಿಲ್ಲ. ಎಲ್ಲಕ್ಕಿಂತ ಸ್ವಲ್ಪ ಇವರಿಗೆ ಡಿಫೆಂಡ್ ಮಾಡ್ಕೊಳ್ಳುವಂತಹ ನೇಚರ್ ಜಾಸ್ತಿ ಆಗಿರೋದ್ರಿಂದ ಎಲ್ಲದರಲ್ಲೂ ನಾವೇ ಗೆಲ್ಲಬೇಕು, ಬೇರೆಯವ್ರನ್ನ ಸೋಲಿಸಬೇಕು ಅಂತ ಪ್ರತ್ಯರ್ಥಿಗಳಾಗಿ ನೋಡುವಂತಹ ಒಂದು ಗುಣ ಇರೋದ್ರಿಂದ ಈಗ ನೋವಾ ನೋವಾಗುವಂತೆ ಮಾತಾಡುವುದು, ನೋವಾಗುವಂತೆ ವಿಮರ್ಶನೆ ಮಾಡುವುದು, ನೋವಾಗುವಂತೆ ಪ್ರವರ್ತ ಅಂದರೆ ವರ್ತನೆ ಮಾಡುವುದು, ಸಂಶಯ ಬರುವಂತೆ ಕೆಲವೊಂದು ವಿಷಯಗಳಲ್ಲಿ ಅವರಿಗೆ ಪ್ರಚೋದನೆ ಮಾಡುವುದು, ಇಂತಹ ಕೆಲವೊಂದು ಅತಿರೇಕಕ್ಕೆ ಹೋಗುವಂಥ ಚೇಷ್ಟೆಗಳು ವೃಶ್ಚಿಕ ರಾಶಿಯವರಲ್ಲಿ ಇರುತ್ತೆ. ಸೊ ಆದ್ದರಿಂದ ವೃಶ್ಚಿಕ ರಾಶಿಯವರು ತಾಳ್ಮೆಯಿಂದ, ಈ ತಾಳ್ಮೆ ನಿಮ್ಮ ಸಂಸಾರ ವೈವಾಹಿಕ ಜೀವನವನ್ನು ಕಾಪಾಡಿಕೊಳ್ಳೋದು ತುಂಬ ಉತ್ತ ಉತ್ತಮವಾಗಿರುತ್ತೆ.
ಈ ಏನಾದರೂ ಜಗಳ ದೊಡ್ಡವಾಗುವಂತಹ ಸಂದರ್ಭದಲ್ಲಿ ನೀವು ಆ ಪ್ರದೇಶದಿಂದ ದೂರ ಹೋಗುವುದು ಅಥವಾ ಮೌನವಾಗಿ ನಿಮ್ಮ ಕೆಲಸವನ್ನು ಮಾಡುವುದು ಉತ್ತಮವಾಗಿರುತ್ತೆ. ಇನ್ನು ಮೂರನೆಯ ರಾಶಿ ಬಂದು ಮಕರ ರಾಶಿ. ಇವರಿಗೆ ಅಷ್ಟಮ ಸ್ಥಾನದಲ್ಲಿ ಕುಜ ಸಂಚಾರ. ಅಷ್ಟಮ ಅಂದ್ರೇ ಕಷ್ಟಗಳು, ನಷ್ಟಗಳು. ಆದ್ದರಿಂದ ಹೀಗಾಗಿ ಮಕರ ರಾಶಿಯ ವಿವಾಹಿತರು ತುಂಬ ಹುಷಾರಾಗಿರಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಯಾಕಂದರೆ ಈ ಕುಟುಂಬ ಸ್ಥಾನದಲ್ಲಿ ರಾಹು ಬಂದ ಮೇಲೇ ಕೆಲವೊಂದು ಕುಟುಂಬ ಸದಸ್ಯರ ನಡುವೆ ಕೆಲವೊಂದು ವಿಷಯಗಳಲ್ಲಿ ಏರುಪೇರುಗಳನ್ನೋದು ಆರಂಭವಾಗಿರುತ್ತೆ. ಆದ್ದರಿಂದ ಈಗ ಅಷ್ಟಮ ಭಾವದಲ್ಲಿ ಕುಜ ಬಂದಿರುವಂತಹ ಸಂದರ್ಭಗಳಲ್ಲಿ ಈ ಮಂಗಳನ ಪ್ರಭಾವದಿಂದ ಈ ಸಣ್ಣ ಪುಟ್ಟ ವಿಷಯಗಳಲ್ಲಿ ಜಗಳ ಅನ್ನುವುದು ಸಾಧಾರಣ ಸ್ಥಿತಿಯಲ್ಲಿರುತ್ತೆ. ಅಂದರೆ ನೀವೇನು ಹೇಳಿದ್ರೂ ಸರಿ ಅದನ್ನು ಅಂದರೆ ನಿಮ್ಮ ಸಂಗಾತಿಗೆ ನೋಯಿಸುವ ರೀತಿಯಲ್ಲಿ, ಹಟ್ ಮಾಡುವ ರೀತಿಯಲ್ಲಿ ಅಥವಾ ಕೋಪ ಧರಿಸು ತರಿಸುವಂತಹ ರೀತಿಯಲ್ಲಿ ಇರುತ್ತೆ. ಸೊ ಆ ವಿಷಯವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಮುಂಚಿನಿಂದ ಹೇಳ್ತಾ ಇದ್ದೀನಿ, ಮಕರ ರಾಶಿಯವರಿಗೆ ಮೌನವಾಗಿರಬೇಕು ಕೆಲವು ದಿನಗಳ ಕಾಲ. ಎಷ್ಟು ಪ್ರಶಾಂತವಾಗಿರ್ತೀರೋ, ಎಷ್ಟು ಮೌನವಾಗಿರ್ತೀರೋ ಅಷ್ಟು ನಿಮ್ಮ ವೈವಾಹಿಕ ಜೀವನದಲ್ಲಿ ಈ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಅತ್ಯಂತ ಜಾಗರೂಕವಾಗಿರಿ. ನಿಮ್ಮ ಸಂಬಂಧಗಳನ್ನು, ನಿಮ್ಮ ಮಕ್ಕಳ ಅಭಿವೃದ್ಧಿಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು, ಅವರ ಬೆಳವಣಿಗೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನೀವು ಕಠಿಣ ನಿರ್ಧಾರಗಳನ್ನು ಕೈಗೆ ತಗೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಈ ಸಂದರ್ಭದಲ್ಲಿ ಏನಾದರೂ ಬೈ ಸಪೋಸ್ ಅನ್ಫಾರ್ಚುನೇಟ್ಲಿ ದುರದೃಷ್ಟದಿಂದ ಏನಾದರೂ ಜಗಳವಾಡಿ ದೂರವಾದರೆ ಎಷ್ಟೇ ವರ್ಷಗಳು ಕಳೆದರೂ ಕೂಡ ಈಗ ಒಂದೇ ಮಾಡುವುದಕ್ಕೆ, ಒಂದು ಮಾಡುವುದಕ್ಕೆ ಎರಡು ಅಂದರೆ ದೂರವಾಗಿರುವಂತಹ ಎರಡು ಜೋಡಿಗಳನ್ನು ಒಂದು ಮಾಡುವುದಕ್ಕೆ ತುಂಬ ಕಷ್ಟ. ಯಾಕಂದರೆ ಈಗ ಒಡೆದಿರೋ ಕನ್ನಡಿನ ಸರಿ ಮಾಡೋದಕ್ಕಾಗುತ್ತೆ, ಅದೇ ರೀತಿ ಒಡೆದಿರುವಂತಹ ಮನಸ್ಸುಗಳನ್ನು ಸರಿ ಮಾಡೋದಕ್ಕೂ ಆಗಲ್ಲ. ಆ ವಿಷಯವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಈ ರಹಸ್ಯವಾಗಿಟ್ಟುಕೊಂಡು ನಿಮ್ಮೊಂದಿಗೆ ಈ ವಾದ ಪ್ರತಿವಾದಗಳನ್ನೋದು ಬರ್ತಾ ಇರುತ್ತೆ. ಅವರೊಂದಿಗೆ ಜಗಳ ಅನ್ನೋದಕ್ಕೆ ಅಂತ್ಯವಿರಲ್ಲ. ಸ್ಕಿಪ್ ಆನ್ ಗೋಯಿಂಗ್. ನಿಮ್ಮ ನೀವು ಈ ರೀತಿ, ನಿಮ್ಮ ಕುಟುಂಬದವರು ಈ ರೀತಿ, ಕುಟುಂಬದಿಂದ ಆ ರೀತಿ ಬಂದರು, ಆ ರೀತಿ ಮಾಡಿದ್ರು, ಪ್ರತಿಯೊಂದು ಫ್ರಮ್ the scratch ಎಲ್ಲ ಎಲ್ಲ ಎಳಿತಾ ಇರ್ತಾರೆ. So don't get into all this unnecessary unwanted arguments ಅಂತ ಹೇಳ್ತಾ, ಸೊ ಆದ್ದರಿಂದ ಸ್ವಲ್ಪ ಹೊರಗಡೆ ಇದ್ದರೆ ಶಾಂತವಾಗಿರುತ್ತೆ ಅನ್ನುವಂತಹ ರೀತಿಯಲ್ಲಿ ಒಂದು ಒಳ್ಳೆಯ ಪ್ರಯಾಣ ಇಟ್ಕೊಳ್ಳಿ, ಒಂದು ಟ್ರಿಪ್ ಇಟ್ಕೊಳ್ಳಿ, ಮನಸ್ಸಿಗೆ ಉತ್ಸಾಹ ಉಲ್ಲಾಸವನ್ನು ಕೊಡುವಂತಹ ಒಂದು ದೇವಾಲಯ ದರ್ಶನವನ್ನು ಇಟ್ಕೊಳ್ಳಿ. ಆದ್ದರಿಂದ ಸಹಾನುಭೂತಿಯನ್ನು ಒಬ್ಬರನ್ನೊಬ್ಬರ ಅರ್ಥ ಮಾಡ್ಕೊಳ್ತಾ, ಒಬ್ಬರ ಕಷ್ಟ ಸುಖಗಳಲ್ಲಿ ಒಬ್ಬರು ಜೊತೆ ಜೊತೆಯಾಗಿ ಈ ಸಂದರ್ಭದಲ್ಲಿ ಅವರ ಕಣ್ಣೀರಿಗೆ ನೀವು ಕೈ ಕಣ್ಣೀರು ಒರೆಸುವಂತಹ ಕೈಗಳಾಗಿ ಅಂತ ಹೇಳ್ತಾ, ಮಕರ ರಾಶಿಯವರು ಸಹ ಈ ಸಂದರ್ಭದಲ್ಲಿ ದಾಂಪತ್ಯ ಜೀವನವನ್ನು ಸ ನೀವು ತುಂಬ ಜೋಪಾನವಾಗಿ ಕಾಪಾಡ್ಕೋಬೇಕಾಗಿರುವಂತಹ ಅವಶ್ಯಕತೆ ಈ ದಿನಗಳಲ್ಲಿ ಇರುತ್ತೆ. ಈ ಮೂರು ರಾಶಿಯವರು ಕೂಡ ನಿಮ್ಮ ದಾಂಪತ್ಯದಲ್ಲಿ ಯಾವುದೇ ಬಿರುಕುಗಳು, ಯಾವುದೇ ಪ್ರ ಸಮಸ್ಯೆಗಳು ಬರದಂತೆ ಆ ಪಾರ್ವತಿ ಪರಮೇಶ್ವರರು, ಆ ಲಕ್ಷ್ಮೀನಾರಾಯಣರು ಸದಾ ನಿಮ್ಮೊಂದಿಗೆ ಅವರ ಆಶೀರ್ವಾದದೊಂದಿಗೆ ನಗು ನಗುತ್ತಾ ನಿಮ್ಮ ಬಾಳಲ್ಲಿ ಸಂತೋಷವನ್ನು ನೀಡಲಿ ಅಂತ ಹೇಳುತ್ತಾ, ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.